ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಸಿಟಿ ಬಸ್ ನಿಲ್ದಾಣದ ಪಕ್ಕ ಜಟಕಾ ನಿಲ್ದಾಣ ನಿರ್ಮಾಣಕ್ಕೆ ಬಿಜೆಪಿಯಿಂದ ಭಾರಿ ವಿರೋಧ, ರಸ್ತೆ ಮಧ್ಯೆ ಕುಳಿತು ಪ್ರತಿಭಟನೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಅರ್ಕಲ್ಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿಯ ಮೊದಲ ಷಷ್ಠಿ ರಥೋತ್ಸವ ಅದ್ದೂರಿಯಿಂದ ಜರುಗಿತು. ಮತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳ ಮಾರಣ ಹೋಮ, ತಪ್ಪಿತಸ್ಥರಿಗೆ ಸೂಕ್ತ ಕ್ರಮ, ತಹಸೀಲ್ದಾರ್ ಮಮತಾ ಹೇಳಿಕೆ. ವಾರ್ತೆಗಳ ವಿವರ. ನಗರದ ಬಸ್ ನಿಲ್ದಾಣದ ಪಕ್ಕ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಆ ಸ್ಥಳದಲ್ಲಿ ಸುಗಮ ಸಂಚಾರಕ್ಕೆ ವಿಸ್ತರಿಸುವಂತೆ ಆಗ್ರಹಿಸಿ ಬಿಜೆಪಿಯವರು ಮೊದಲು ಹೇಮಾವತಿ ಪ್ರತಿಮೆ ಬಳಿ ಪ್ರತಿಭಟಿಸಿದಲ್ಲದೆ ಜಟಕ ನಿಲ್ದಾಣದ ಕಾಮಗಾರಿ ಎದುರು ರಸ್ತೆ ಮಧ್ಯೆ ಕುಳಿತು ಕೆಲ ಸಮಯ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಆರ್ ಮೋಹನ್, ನಗರಸಭೆ ಸದಸ್ಯ ದಯಾನಂದ್ ಮಾತನಾಡಿ, ಈ ಹಿಂದೆ ಟಾಂಗಾ ನಿಲ್ದಾಣವಾಗಿ ಅದರಲ್ಲಿ 5ರಿಂದ 6 ಕುದುರೆ ಗಾಡಿಗಳನ್ನು ಕಟ್ಟಲಾಗುತ್ತಿತ್ತು. ನಗರ ಬೆಳೆದಂತೆ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ತುಂಬಾ ಹೆಚ್ಚಾಗಿದೆ. ಟಾಂಗಾ ನಿಲ್ದಾಣದಲ್ಲಿ ಸುಮಾರು 10ರಿಂದ 12 ಕುದುರೆ ಗಾಡಿಗಳಿದ್ದು, ಅದರ ಉಪಯೋಗ ಈಗ ಯಾರೂ ಮಾಡುತ್ತಿಲ್ಲ. ಹಾಸನದಲ್ಲಿ ಆ ಕುದುರೆ ಗಾಡಿಗಳನ್ನು ಕೇವಲ ಸರಕು ಸಾಮಗ್ರಿಗಳನ್ನು ಹೊರಲು ಬಳಸಲಾಗುತ್ತಿದೆ. ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ಜಾಸ್ತಿ ಇರುವುದರಿಂದ ಆ ಸ್ಥಳದಲ್ಲಿ ರಸ್ತೆಯನ್ನ ಅಗಲೀಕರಣ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು. ಇಲ್ಲವೇ ಪಾರ್ಕಿಂಗ್ ವ್ಯವಸ್ಥೆಗೆ ಬಳಸಿಕೊಳ್ಳುವುದು ಸೂಕ್ತ ಎಂದು ನಾಗರಿಕರ ಅಭಿಪ್ರಾಯವಾಗಿದೆ ಎಂದರು.
hassan ನಗರದ ಹೃದಯ ಭಾಗದಲ್ಲಿರುವಂತಹ ಜಟ್ಕಾ ಹೊಸ ಬಸ್ ಸ್ಟ್ಯಾಂಡ್ ಅಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಜಟ್ಕಾ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ. ಅದು ಕಾನೂನು ಬಾಹಿರ ಮಾಡ್ತಾ ಇದ್ದಾರೆ. ನಗರಸಭೆಯಿಂದ ಯಾವುದೇ ಒಂದು ಅನುಮತಿನೂ ತಗೊಳ್ದಾಗೆ ಇವ್ರು ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ. ಅದಿರೋದು 51-18. ಅವ್ರು ಯಾವಾಗ ಒಂದು 35-40 ವರ್ಷದಿಂದ ಯಾರೋ ಪುಣ್ಯಾತ್ಮರು ಅವ್ರಿಗೆ ಅನುಮತಿ ಕೊಟ್ಟಿದ್ದಂತ ಜಟ್ಕಾ ಸ್ಟ್ಯಾಂಡ್ಗೆ. ಅದು ಇವತ್ತು ಇಂದಿನ ಶಾಸಕರು ತಮ್ಮ ಅನುದಾನದಲ್ಲಿ 83-21 ಅಂತ ನಗರಸಭೆ ಜಾಗನ ಅಕ್ವೈರ್ ಮಾಡಿಕೊಂಡು ಇವತ್ತು ಜಟ್ಕಾ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ. ಅದು ಸಹ ಜಟ್ಕಾ ಸ್ಟ್ಯಾಂಡ್ ತರ ಕಾಣ್ತಿಲ್ಲ, ವಾಣಿಜ್ಯ ಮಳಿಗೆ ತರ ಕಾಣ್ತಾ ಇದೆ. ಅದು ಕುದುರೆ ಸ್ಟ್ಯಾಂಡ್ ಅಂದ್ರೆ ಬೆಳಕು, ಆಮೇಲೆ ಗಾಳಿ ಬೇಕು. ಇದು ಏನಿಲ್ಲ, ಸುತ್ತಲೂ ಗೋಡೆ ಎತ್ಕೊಂಡು ರೋಲಿಂಗ್ ಶಟರ್ ಹಾಕೊಂಡು ಜಟ್ಕಾ ಸ್ಟ್ಯಾಂಡ್ ಮಾಡ್ತಾ ಇದ್ರಂತೆ. ದಯವಿಟ್ಟು ಇದು ನಿಲ್ಲಿಸಬೇಕಾಗಿ ತಾವು ಜಿಲ್ಲಾಧಿಕಾರಿ ಮತ್ತು ನಗರಸಭೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ವೇಣುಗೋಪಾಲ್, ನಗರಸಭೆ ಸದಸ್ಯ ರಕ್ಷಿತ್ ದಯಾನಂದ್, ನಾಗೇಶ್, ನಾರಾಯಣ್, ಚನ್ನಕೇಶವ, ವಕ್ತಾರರಾದ ದೇವರಾಜೇಗೌಡ, ಪ್ರೀತಿವರ್ಧನ್, ವೇದಾವತಿ ಉಪಸ್ಥಿತರಿದ್ದರು. ರಾಜ್ಯದ ಎರಡನೇ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಅರ್ಕಲ್ಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿಯ ಮೊದಲ ಷಷ್ಠಿ ರಥೋತ್ಸವ ಅದ್ದೂರಿಯಿಂದ ಜರುಗಿತು. ಸುಬ್ರಹ್ಮಣ್ಯ ಸ್ವಾಮಿ ರಥ ಪೂರ್ವಾಭಿಮುಖವಾಗಿ ಸಾಗುತ್ತಿದ್ದಂತೆಯೇ ಜಿಲ್ಲೆ ಹಾಗೂ ನಾಡಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ಹಣ್ಣು ಜವನ ಎಸೆದು ಜಯಘೋಷ ಮೊಳಗಿಸಿ ತಮ್ಮ ಭಕ್ತಿ ಭಾವ ಪ್ರದರ್ಶನ ಮಾಡಿದರು.
ವರ್ಷಕ್ಕೊಮ್ಮೆ ಒಂದು ತಿಂಗಳ ಕಾಲ ನಡೆಯುವ ಷಷ್ಠಿ ಉತ್ಸವದ ವೇಳೆ ಆಗಮಿಸಿ ಇಲ್ಲಿನ ಕಾವೇರಿ ನದಿಯಲ್ಲಿ ಮಿಂದು ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರೆ ಅಂದುಕೊಂಡಿದ್ದೆಲ್ಲ ಈಡೇರಲಿದೆ ಎಂಬ ನಂಬಿಕೆ ಇದೆ. ಕಂಕಣ ಭಾಗ್ಯ, ಸಂತಾನ ಫಲ ಹಾಗೂ ಚರ್ಮ ರೋಗದಂತಹ ಆರೋಗ್ಯ ಸಮಸ್ಯೆಗಳು ಶ್ರೀ ಕ್ಷೇತ್ರಕ್ಕೆ ಬಂದು ಹೋದರೆ ಗುಣವಾಗಲಿವೆ. ಪ್ರಸನ್ನ ಸುಬ್ರಹ್ಮಣ್ಯನ ಸನ್ನಿಧಿ ಅನೇಕ ಪವಾಡ ಸದೃಶ ಸಂಗತಿಗಳನ್ನು ಮೈಗೂಡಿಸಿಕೊಂಡಿರುವುದರ ಸಾವಿರಾರು ವರ್ಷಗಳಿಂದಲೂ ರಾಮನಾಥಪುರಕ್ಕೆ ಅದರದ್ದೇ ಮಹತ್ವವಿದೆ. ದೇವಾಲಯ ಆಡಳಿತ ವ್ಯವಸ್ಥಾಪಕ ಪಾರುಪತಿದಾರ ರಮೇಶ್ ಭಟ್ ಮಾತನಾಡಿ, ಈ ಕ್ಷೇತ್ರದ ವಿಶೇಷತೆ ಎಂದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಲಾಗದವರು ರಾಮನಾಥಪುರದ ಕಾವೇರಿ ನದಿಯಲ್ಲಿ ಮಿಂದು ವಿಶೇಷ ಪೂಜೆ ಸಲ್ಲಿಸಿದರೆ ಸಾಕು, ಕಂಕಣ ಭಾಗ್ಯ, ರೋಗ ರುಜಿನ ನಿವಾರಣೆ ಸೇರಿ ಬೇಡಿಕೊಂಡಿದ್ದು ಈಡೇರಲಿದೆ ಎಂಬ ಪ್ರತೀತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವುದರಿಂದ ವಿವಿಧೆಡೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ ಎಂದರು.
ಸುಬ್ರಹ್ಮಣ್ಯ ದೇವರ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ರಾಮನಾಥಪುರ ವರ್ಷಾವಧಿ ಜಾತ್ರೆ ಈ ದಿನ ಬೆಳಗ್ಗೆ 3 ಗಂಟೆಯಿಂದಲೇ ದೇವಸ್ಥಾನಕ್ಕೆ ಭಕ್ತಾದಿಗಳು ತುಂಬಿ ತುಳುಕಾಡಿ ಬರ್ತಾ ಇದ್ದಾರೆ. 12 ಗಂಟೆಗೆ ಇವತ್ತು ಬ್ರಹ್ಮರಥೋತ್ಸವ ಭಾಳ ವಿಜೃಂಭಣೆಯಿಂದ ನೆರವೇರಿತು. ಬಂದ ಭಕ್ತಾದಿಗಳಿಗೆ ದಾಸೋಹ ಕೂಡ ಏರ್ಪಾಟಾಗಿತ್ತು. ಎಲ್ಲರಿಗೂ ದರ್ಶನ ಭಾಗ್ಯ ದೊರೆಯಲಿ ಅಂತ ಕೇಳ್ತೇವೆ. ಹಾಗೂ ಈ ಜಾತ್ರೆಯ ವಿಶೇಷ ಏನಂತಂದರೆ, ಈ ಸಾರಿ ಬಹಳಷ್ಟು ಜನ ಬಂದಿದ್ದಾರೆ. ಮೊದಲಿನ ಹಾಗೆ ಅಷ್ಟೊಂದು ಒಂದು ಕ್ರೌಡ್ ಇರ್ತಾ ಇರಲಿಲ್ಲ ಮೊದಲನೇ ದಿನ. ಬಟ್ ಇವತ್ತು ಬಹಳಷ್ಟು ಜನ ಬಂದು ಜಾತ್ರೆಗೆ ದೇವರ ದರ್ಶನ ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ಸನ್ಮಂಗಳವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ. ಇಲ್ಲಿ ಬಂದವರಿಗೆ ಈಗ ದರ್ಶನ ವ್ಯವಸ್ಥೆ, ಧರ್ಮ ದರ್ಶನಕ್ಕೆ ಉದ್ದವಾದ ಒಂದು ಎಲ್ಲ ಬ್ಯಾರಿಕೇಡ್ ಎಲ್ಲ ಹಾಕಿ ಅದಕ್ಕೆ ಬೇಕಾದ ನೀರಿನ, ಕುಡಿಯೋ ನೀರಿನ ವ್ಯವಸ್ಥೆ ಹಾಗೂ ತಂಗಾಳಿಯ ವ್ಯವಸ್ಥೆ, ಫ್ಯಾನ್ ಎಲ್ಲ ಹಾಕಿ ಇದು ಮಾಡಿದ್ದೇವೆ. ಸೊ ಆದ್ದರಿಂದ ಬಂದ ಭಕ್ತಾದಿಗಳು ಯಾವುದೇ ಒಂದು ಚಿಂತೆ ಇಲ್ಲ, ನಿಶ್ಚಿಂತೆಯಿಂದ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಪ್ರಸಾದ ವ್ಯವಸ್ಥೆ ಇದೆ, ಅದನ್ನು ಕೂಡ ತಾವು ಸ್ವೀಕರಣೆ ಮಾಡಿ ಹೋಗಬೇಕು. ನಂತರ ಈಗ ಜಾತ್ರೆ ಬಂದವರು ದಯವಿಟ್ಟು ಈ ಒಂದು ಕ್ಷೇತ್ರದ ಪವಿತ್ರತೆಯನ್ನು ಕಾಪಾಡಿ. ಯಾವುದೇ ಆಗಲಿ ಗಲೀಜು ಮಾಡದೆ ಕಾವೇರಿ ನದಿಯಲ್ಲಿ ನೋಡ ಬಂದ ಬಟ್ಟೆಯನ್ನು ಬಿಸಾಕೋದು, ಅಲ್ಲೇ ವಿಸರ್ಜನೆ ಮಾಡೋದೆಲ್ಲ ಅದನ್ನೆಲ್ಲ ನಿಲ್ಲಿಸಿ ದಯವಿಟ್ಟು ಒಂದು ಕಾವೇರಿಯ ಪಾವಿತ್ರ್ಯತೆಯನ್ನು ಕಾಪಾಡಿ ಹಾಗೂ ಒಂದು ಈ ಕ್ಷೇತ್ರದ ಪಾವಿತ್ರ್ಯವನ್ನು ಕಾಪಾಡಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಬನ್ನಿ, ದೇವರನ್ನು ದರ್ಶನ ಮಾಡಿ, ನಿಮ್ಮ ಪಾಪ ಪುಣ್ಯಗಳನ್ನು ಕಳೆಯಿರಿ. ಅವು ಏನು ಬೇಕು ಅದನ್ನು ಕೇಳಿ ಆ ಸುಬ್ರಹ್ಮಣ್ಯ ಎಲ್ಲವನ್ನೂ ದಯಪಾಲಿಸ್ತಾನೆ.
ಬೇಲೂರು ತಾಲೂಕಿನ ಅರಹಳ್ಳಿ ಹೋಬಳಿಯ ನಂದಗೌಡನಹಳ್ಳಿ ಗ್ರಾಮದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳನ್ನು ಮಾರಣ ಹೋಮ ಮಾಡಿದ್ದು, ಸ್ಥಳಕ್ಕೆ ತಹಸೀಲ್ದಾರ್ ಮಮತಾ ಅವರು ಭೇಟಿ ನೀಡಿ ಕ್ರಮ ಕೈಗೊಂಡಿದ್ದಾರೆ. ಅರಹಳ್ಳಿ ಹೋಬಳಿಯ ನಂದಗೌಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 16ರ ಸರ್ಕಾರಿ ಭೂಮಿಯಲ್ಲಿ ಸುಮಾರು 300ಕ್ಕೂ ಹೆಚ್ಚು ಬೆಲೆ ಬಾಳುವ ಸಾಗವಾನಿ, ಹೊನ್ನೆ, ಬೀಟೆ, ಹಲಸು ಸೇರಿದಂತೆ ಇನ್ನಿತರ ಬೆಲೆ ಬಾಳುವ ಕಾಡು ಜಾತಿ ಮರಗಳನ್ನು ಕಡಿದು ಮಾರಣ ಹೋಮ ಮಾಡಲಾಗಿದೆ. ಅದೇ ಗ್ರಾಮಕ್ಕೆ ಇಂದು ರೆವಿನ್ಯೂ ಇನ್ಸ್ಪೆಕ್ಟರ್ ಹಾಗೂ ಗ್ರಾಮ ಲೆಕ್ಕಿಗ ಹಕ್ಕುಪತ್ರ ನೀಡಲೆಂದು ತೆರಳಿದ್ದ ಸಂದರ್ಭದಲ್ಲಿ ಈ ಘಟನೆ ತಿಳಿದು ಬಂದಿದ್ದು, ತಕ್ಷಣ ತಹಸೀಲ್ದಾರ್ ಮಮತಾ ಅವರಿಗೆ ವಿಚಾರ ತಿಳಿಸಿದ್ದಾರೆ.
ವಿಚಾರ ತಿಳಿದ ಕೂಡಲೇ ತಹಸೀಲ್ದಾರ್ ಮಮತಾ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಂಡಿದ್ದಾರೆ. ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ಅರಣ್ಯ ನಾಶವಾಗುತ್ತಿದ್ದರೂ ಸಹ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾತ್ರ ತಮಗೆ ಏನೂ ಗೊತ್ತಿಲ್ಲದ ಹಾಗೆ ಕಣ್ಮುಚ್ಚಿ ಕುಳಿತಿರುವುದು ಸಾರ್ವಜನಿಕರಲ್ಲಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಹೊಳೆನರಸೀಪುರ ತಾಲೂಕಿನ ಆರಗೋಡನಹಳ್ಳಿ ಗ್ರಾಮದ ರೈತ ರಾಜೇಗೌಡರ ಮನೆ ಹಿಂಭಾಗ ರಾಜೇಗೌಡ ದಂಪತಿಗಳು ಹಾಗೂ ಮಹಿಳೆಯೊಬ್ಬರ ಮೇಲೆ ಕಾಡು ಹಂದಿ ದಾಳಿ ನಡೆಸಿದ ಕಾರಣ ರೈತನಾದ ರಾಜೇಗೌಡ ಸ್ಥಳದಲ್ಲೇ ಮೃತಪಟ್ಟಿದ್ದು, ಇಬ್ಬರು ಮಹಿಳೆಯರಿಗೆ ಗಂಭೀರ ಗಾಯಗೊಂಡಿದ್ದಾರೆ. ಹೊಳೆನರಸೀಪುರ ತಾಲೂಕಿನ ಹಳ್ಳಿಮೈಸೂರು ಹೋಬಳಿ ಆರಗೌಡನಹಳ್ಳಿ ಗ್ರಾಮದ ರೈತ ರಾಜೇಗೌಡ ಕಾಂತಮ್ಮ ವೃದ್ಧ ದಂಪತಿಗಳು ಜಮೀನಿಗೆ ನೀರು ಹಾಯಿಸಲು ತೆರಳಿದ ಸಂದರ್ಭದಲ್ಲಿ ದಾಳಿ ನಡೆಸಿ ರಾಜೇಗೌಡರನ್ನ ಕೊಂದು ಶಾಂತಮ್ಮ ಅವರನ್ನ ಗಂಭೀರವಾಗಿ ಗಾಯಗೊಳಿಸಿದೆ. ಶಾಂತಮ್ಮನವರ ಕೈ ಹಾಗೂ ಕಾಲಿನ ಮೂಳೆಗಳು ತುಂಡಾಗಿದ್ದು, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಬಿಡಿಸಲು ಹೋದ ನಂಜಮ್ಮ ಎಂಬ ಮಹಿಳೆಯ ಮೇಲೂ ಕಾಡು ಹಂದಿ ದಾಳಿ ನಡೆಸಿದ್ದು, ನಂಜಮ್ಮ ಅವರು ಕೂಡ ಗಾಯಗೊಂಡಿದ್ದಾರೆ. ಸಂಸದ ಡಿಕೆ ಸುರೇಶ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಕಾಂಗ್ರೆಸ್ ಮುಖಂಡರಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಶ್ರೀಧರ್ ಗೌಡ, ಸಂಸದ ಡಿಕೆ ಸುರೇಶ್ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಕೈಂಕರ್ಯ ನೆರವೇರಿಸಲಾಗಿದೆ ಹಾಗೂ ರಾಜ್ಯದಲ್ಲೇ ಪ್ರಸಿದ್ಧಿ ಪುಣ್ಯಕ್ಷೇತ್ರದಲ್ಲಿ ಒಂದಾದ ರಾಮನಾಥಪುರ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕಾವೇರಿ ಕಾರಿಡಾರ್ ಎಂಬ ಯೋಜನೆ ರೂಪಿಸಲಾಗಿತ್ತು. ಮುಂದಿನ ದಿನಗಳಲ್ಲಿ ಯೋಜನೆಯನ್ನ ಸಕಾರಾತ್ಮಕವಾಗಿ ಜಾರಿಗೆ ತರುವಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದೆಂದು ತಿಳಿಸಿದರು.
ನಮ್ಮ ನಾಡಿನ ಪವಿತ್ರ ನದಿ ಕಾವೇರಿ ನದಿಯ ದಂಡೆ ಮೇಲೆ ಇರ್ತಕ್ಕಂತಹ, ಹಾಗೆ ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯನ್ನು ಪಡೆದಿರ್ತಕ್ಕಂತಹ ಈ ನಮ್ಮ ರಾಮನಾಥಪುರದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ಉತ್ಸಾಹ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಷಷ್ಠಿ ಜಾತ್ರೆ ಒಂದು ತಿಂಗಳಾದ್ಯಂತ ನಡೆಯುವಂಥದ್ದು. ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಆಚರಣೆ ಆಗಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಇವತ್ತು ಸ್ವಾಮಿಯ ದರ್ಶನವನ್ನ ಪಡೆಯೋದ್ರ ಜೊತೆಗೆ ಇವತ್ತು ಬಹಳ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಒಬ್ಬ ಹೆಮ್ಮೆಯ ನಮ್ಮ ಸಂಸದರು ಹಾಗೆ ನಮ್ಮ ಜಿಲ್ಲೆಯ ಉಸ್ತುವಾರಿಗಳು ಆಗಿರ್ತಕ್ಕಂಥ ಡಿ.ಕೆ. ಸುರೇಶ್ ಅಣ್ಣನವರ ಹುಟ್ಟುಹಬ್ಬ ಕೂಡ ಇವತ್ತೇ ಆಗಿದೆ. ಮಾನ್ಯರ ಹೆಸರಿನಲ್ಲಿ ಅರ್ಚನೆಯನ್ನ ಮಾಡಿಸಿ, ಅದ್ರ ಜೊತೆಗೆ ಇವತ್ತು ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಕೂಡ ಮುಂದಿನ ದಿನಗಳಲ್ಲಿ ಮಳೆ, ಬೆಳೆ, ಸಕಲ ಸರ್ವಸ್ವಗಳು ಕೂಡ ಉನ್ನತವಾಗಿ ಆಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಬೇಡಿಕೆಯನ್ನ ಮಾಡಿ ಇವತ್ತು ಭಗವಂತನ ಆಶೀರ್ವಾದವನ್ನ ಪಡ್ಕೊಂಡಿದ್ದೀವಿ. ಜೊತೆಗೆ ನನ್ನ ಒಂದು ಕನಸಿನ ಯೋಜನೆ ಇತ್ತು ಈ ನಮ್ಮ ರಾಮನಾಥಪುರದ ಬಗ್ಗೆ. ನಾನು ಚುನಾವಣೆ ಸಂದರ್ಭದಲ್ಲಿ ಕೂಡ ಅದನ್ನ ಜನತೆಯ ಗಮನಕ್ಕೆ ತಂದಿದ್ದೆ. ಆ ಒಂದು ಕಾವೇರಿಯ ಕಾರಿಡಾರ್ ಯೋಜನೆ ಅದು ನನ್ನ ಕನಸು. ನಾನು ಇದೇ ಭಾಗದಲ್ಲಿ ಹುಟ್ಟಿ ಬೆಳೆದು ಇಲ್ಲಿನ ಪರಿಸ್ಥಿತಿಗಳನ್ನ, ಇಲ್ಲಿನ ಎಲ್ಲ ರೀತಿಯ ಆಚರಣೆಗಳನ್ನ ಗಮನಿಸಿಕೊಂಡು ಹೋದಂಥವನು. ಆ ನಿಟ್ಟಿನಲ್ಲಿ ಈ ರಾಮನಾಥಪುರವನ್ನ ಮತ್ತೆ ನಮ್ಮ ಕಾವೇರಿ ನದಿಯನ್ನ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕಾವೇರಿ ಕಾರಿಡಾರ್ ಅಂತಕ್ಕಂಥ ಒಂದು ಯೋಜನೆಯನ್ನ ಮುಂದಿನ ದಿನಗಳಲ್ಲಿ ಜಾರಿಗೊಳಿಸಬೇಕು ಅಂತಕ್ಕಂಥ ಒಂದು ಮಾತನ್ನ ನಾನು ನನ್ನ ಚುನಾವಣಾ ಸಂದರ್ಭದಲ್ಲಿ ಹೇಳಿದಂಥದ್ದು. ಆದರೆ ಕೆಲವೊಂದು ವ್ಯತಿರಿಕ್ತಗಳು ಆಗಿದೆ. ಆದರೂ ಇದನ್ನ ಭಗವಂತನ ಕೃಪೆಯಿಂದ ಮುಂದಿನ ದಿನಗಳಲ್ಲಿ ನನಗೆ ಆ ಶಕ್ತಿಯನ್ನ ಭಗವಂತ ಕೊಡ್ತಾನೆ ಅಂತ ಹೇಳಿ ಭಾವಿಸ್ತಿದ್ದೀನಿ. ಹಾಗಾಗಿ ಜನರ ಜೊತೆನಲ್ಲಿ ಇದ್ಕೊಂಡು ಜನರ ಭಗವಂತನ ಸೇವೆಯನ್ನ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದ.
ಈಗ ಜಾಹೀರಾತು.
ಫ್ರೆಂಡ್ಸ್, ಫ್ಯಾಮಿಲಿ, ಕಿಡ್ಸ್, ಕಪಲ್ ಎಲ್ಲರೂ ಕೂಡ ಹೊಸ ವರ್ಷ 2024ನ ಹೇಗೆ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents 2024 New Year Party, the best event of the year. ಇದೇ ತಿಂಗಳ ಶನಿವಾರ ಡಿಸೆಂಬರ್ 31ರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. 5 ವರ್ಷ ಮೇಲ್ಪಟ್ಟ ಮತ್ತು 15 ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ₹750. ಕಪಲ್ಗಳಿಗೆ ಎಂಟ್ರಿ ಫ್ರೀ ₹2499. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ? ನಿಮಗೂ ಕೂಡ ಎಂಟ್ರಿ ಫೀ ಕೇವಲ 1499. ಹೆಚ್ಚಿನ ಮಾಹಿತಿಗಾಗಿ phone number 9364011747.
Bhima brilliance diamond jewellery ಫೆಸ್ಟಿವಲ್ಗೆ ತಯಾರಾಗಿ. ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ₹7,000ದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ 11ರಿಂದ ಜನವರಿ 7ರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾಗೋಲ್ಡ್.ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
Get ready for Bhima Brilliance Diamond Jewelry Festival. With every diamond purchase, get flat rupees 7,000 instant cash back per carat and a free gift card worth up to rupees 3 lakh. Valid from 11th December to 7th January. Bhima Diamonds are one in a billion, just like you. Available in all our stores and bhimagold.com. TNC apply.
Ratnam Silks ಹಾಸನದ ಜನಮನ ಗೆದ್ದಿರುವ ನಂಬರ್ 1 ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, KSIC grade crepe silk, suiting and shirting ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ವರ್ಷದ 365 ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to NCC office, RC Road, Hassan. Phone number 9164210699 ಹಾಗೂ 08172296399.
Kans Gold and Diamonds, Subhash Square, BM Road, Hassan. ಪರಿಶುದ್ಧವಾದ ಚಿನ್ನ, ಬೆಳ್ಳಿ ಹಾಗೂ ವಜ್ರಾಭರಣಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನುರಿತ ಕುಶಲಕರ್ಮಿಗಳಿಂದ ನಿಮ್ಮ ಮನಸೂರೆಗೊಳ್ಳುವ ಆಭರಣಗಳ ತಯಾರಿಕೆ. ನಗರದ ಹೃದಯ ಭಾಗದಲ್ಲಿ ವಿಶಾಲವಾದ ಮಳಿಗೆಯನ್ನ ಹೊಂದಿದ್ದು ಗ್ರಾಹಕರಿಗೆ ನಿರಂತರ ಸೇವೆ ನೀಡುತ್ತಿದೆ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷವನ್ನ ಆಚರಿಸಿ ಕನ್ಸ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತ್ಯಾಕರ್ಷಕ ಕೊಡುಗೆಗಳೊಂದಿಗೆ. ಚಿನ್ನಾಭರಣಗಳ ವೇಸ್ಟೇಜ್ನ ಮೇಲೆ ಪಡೆಯಿರಿ 20% ರಿಯಾಯಿತಿ, ಡೈಮಂಡ್ನ ಬೆಲೆಯ ಮೇಲೆ ಪಡೆಯಿರಿ 30% ರಿಯಾಯಿತಿ ಹಾಗೂ ಬೆಳ್ಳಿ ವಸ್ತುಗಳ ಎಂಆರ್ಪಿಯ ಮೇಲೆ ಪಡೆಯಿರಿ 15% ರಿಯಾಯಿತಿ. ಜೊತೆಗೆ ಮಂತ್ಲಿ ಸ್ಕೀಮ್, ಮಾಸಿಕ ಉಳಿತಾಯ ಯೋಜನೆಯ ಸದಸ್ಯತ್ವದೊಂದಿಗೆ ನೆಚ್ಚಿನ ಚಿನ್ನಾಭರಣಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭೇಟಿ ಕೊಡಿ Kans Gold and Diamonds, Subhash Square, BM Road, Hassan. Phone numbers 9008299560 ಹಾಗೂ 08172452590.
Rehar, be bold, be beautiful. ಮಹಿಳೆಯರ ಗೌನ್ಸ್, ಲೆಹೆಂಗಾ, ಪ್ಲಾಸೋ ಸೆಟ್ಸ್, ಚೂಡಿದಾರ್ ಮತ್ತು ಮಕ್ಕಳ ಲೆಹೆಂಗಾ, ಗೌನ್, ಸೂಟ್ಸ್ ಹಾಗೂ ವೆಸ್ಟರ್ನ್ ಉಡುಪುಗಳ ಮಹಾ ಭಂಡಾರ. ಈ ಹಬ್ಬದ ಶುಭ ದಿನಗಳಲ್ಲಿ ಕೊಳ್ಳಿರಿ ಅತ್ಯುನ್ನತ ಶ್ರೇಣಿಯ ಕಲೆಕ್ಷನ್ಗಳು ರೆಹಾರ್ ಶೋರೂಮ್ನಲ್ಲಿ. Rare collections in Rehar.
ರೆಹರಲ್ಲಿ ರೇರ್ ಕಲೆಕ್ಷನ್ಸ್ ಇದೆ, ತುಂಬಾ ಖುಷಿ ಆಯ್ತು. ನಂಗೆ ಹಾಸನಲ್ಲಿ ಈ ತರ ಸಿಕ್ಕಿರ್ಲಿಲ್ಲ, ಇಲ್ಲಿ ಸಿಕ್ಕಿದೆ. ಕಲೆಕ್ಷನ್ಸ್ ಚೆನ್ನಾಗಿದೆ.
ಆ್ಯಕ್ಚುಲಿ ನನಗಿದು ಇವತ್ತಿನ ಫಸ್ಟ್ ವಿಸಿಟ್ ಇಲ್ಲಿ ಬಂದಿದ್ದು. ನನಗೆ ಕಲೆಕ್ಷನ್ಸ್ ಇಷ್ಟ ಆಯಿತು. ಮಕ್ಕಳದೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿದೆ. So I felt happy with that. ನಾನು ಸಮ್ ಟಾಪ್ಸು, ಜೀನ್ಸ್ ಎಲ್ಲ ತೊಗೊಂಡಿದ್ದೀನಿ ನನ್ನ ಮದುವೆಗೆ. ಸೊ ನಂಗೆ ಇಷ್ಟ ಆಯಿತು.
ಇಂದೇ ಭೇಟಿ ನೀಡಿ 10ನೇ ಅಡ್ಡ ರಸ್ತೆ, ಶಂಕರಮಠ ರಸ್ತೆ, ಲೆನಿನ್ ಕ್ಲಬ್ ಹತ್ತಿರ, KR Puram, Hassan. Mobile number 7483921479.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960.
ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, hassan. ಇಂದೇ ಕರೆ ಮಾಡಿ 7996089960.
ಕೇವಲ 399 ರೂಪಾಯಿಗಳಲ್ಲಿ ಇಯರ್ಬಡ್ಸ್ ಮತ್ತು Bluetooth neck band. Hi hello ನಮಸ್ಕಾರ hassan. ಹಾಸನದ ಸಿಟಿ ಬಸ್ ಸ್ಟ್ಯಾಂಡ್ನ ಮುಂಭಾಗ ಶಾಂತಿ ಸ್ಟೋರ್ಸ್ನ ಪಕ್ಕ ನೂತನವಾಗಿ ರಂಗನಾಥ ಮೊಬೈಲ್ಸ್ ಮತ್ತು ಆಕ್ಸೆಸರೀಸ್ ಅಂತ ಹೇಳಿ ಪ್ರಾರಂಭವಾಗಿದೆ. ನಮ್ಮ ಹಾಸನದ ಜನತೆಗಾಗಿ ಆಕರ್ಷಕ ಆಫರ್ಸ್ಗಳನ್ನು ನೀಡುತ್ತಿದ್ದಾರೆ. ಕೇವಲ 30 ರೂಪಾಯಿಗಳಿಗೆ ಮೊಬೈಲ್ ಸ್ಕ್ರೀನ್ ಗಾರ್ಡ್ಗಳನ್ನು ಹಾಕಿಕೊಡಲಾಗುತ್ತಿದೆ. 399 ರೂಪಾಯಿಗಳಿಗೆ ಬ್ಲೂಟೂತ್ ನೆಕ್ ಬ್ಯಾಂಡ್ ಮತ್ತು ಇಯರ್ಬಡ್ಸ್ ಅನ್ನು ಮಾರಾಟ ಮಾಡಲಾಗುತ್ತಿದೆ. ಹಾಗೂ ಕೇವಲ 850 ರೂಪಾಯಿಗೆ ಸ್ಮಾರ್ಟ್ ವಾಚ್ಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಅದಲ್ಲದೆ 20,000 ರೂಪಾಯಿಯ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಬ್ಲೂಟೂತ್ ನೆಕ್ ಬ್ಯಾಂಡ್, 30,000 ರೂಪಾಯಿನ ಮೊಬೈಲ್ನ ತಗೊಂಡ್ರೆ ಉಚಿತವಾಗಿ ಸ್ಮಾರ್ಟ್ ವಾಚಸ್ ಅನ್ನು ನೀಡಲಾಗುತ್ತದೆ. ಹಾಗೂ ನೀವು ಯಾವುದೇ ಮೊಬೈಲ್ನ ಆಕ್ಸೆಸರೀಸ್ನ ಪರ್ಚೇಸ್ ಮಾಡಿದ್ರೆ 50% ಡಿಸ್ಕೌಂಟ್ ಕೂಡ ನೀಡಲಾಗುತ್ತದೆ ಮತ್ತು ಯಾವುದೇ ಸ್ಮಾರ್ಟ್ಫೋನ್ನ ಖರೀದಿಗೆ ಆಕರ್ಷಕ ಬಹುಮಾನಗಳನ್ನು ಪಡೆಯುವಂಥ ಅವಕಾಶ. ಜೊತೆಗೆ ಎಲ್ಲ ಸ್ಮಾರ್ಟ್ಫೋನ್ನ ಮೇಲೆ 0% ಬಡ್ಡಿ ದರದಲ್ಲಿ ಲೋನ್ ಸೌಲಭ್ಯ ಕೂಡ ದೊರೆಯುತ್ತದೆ ಮತ್ತು ಎಲ್ಲ ರೀತಿಯ ಮೊಬೈಲ್ಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನಿಮ್ಮ ಮುಂದೆಯೇ ವೇಗವಾಗಿ ಲೈವ್ ಡಿಸ್ಪ್ಲೇ ಕೂಡ ಹಾಕಿಕೊಡಲಾಗುತ್ತದೆ. ನಿಮ್ಮ ಹತ್ರ ಹಳೆ ಮೊಬೈಲ್ ಇದ್ರೆ ಅದಕ್ಕೆ ಎಕ್ಸ್ಚೇಂಜ್ ಕೂಡ ದೊರೀತಾ ಇದೆ. ಈ ಎಲ್ಲ ಆಫರ್ಸ್ಗಳು ಕೆಲವೇ ದಿನಗಳು ಮಾತ್ರ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋನಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹಾಗೂ ಈ ವಿಡಿಯೋನ ತಪ್ಪದೇನೆ ಆಫರ್ ಮುಗಿಯೋ ಮುಂಚೆ ಎಲ್ರಿಗೂ ಶೇರ್ ಮಾಡಿ, ರಂಗನಾಥ ಮೊಬೈಲ್ಸ್ಗೆ ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾ hassannews ಸಖತ್ ನ್ಯೂಸ್ ಮಗ.
ನೀವು ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ಕುಟುಂಬದೊಂದಿಗೆ ಒಂದೊಳ್ಳೆ ಹೋಟೆಲ್ನಲ್ಲಿ ಪಾರ್ಟಿ ಮಾಡಬೇಕೆ? ಹುಟ್ಟುಹಬ್ಬ ಹಾಗೂ ಇನ್ನಿತರೆ ಯಾವುದೇ ಸಂಭ್ರಮಾಚರಣೆ ಮಾಡಿಕೊಳ್ಬೇಕೆ? ಇದು ನಿಮಗೆಲ್ಲಿದೆ ಒಂದು ಅತ್ಯದ್ಭುತವಾದ hotel Varun Mansion. Multi cuisine restaurant, non veg with bar attach, ಶುಚಿ ರುಚಿಯಾದ ತಿಂಡಿ ತಿನಿಸು ಮತ್ತು ಊಟದ ಪ್ಯೂರ್ ವೆಜ್ ರೆಸ್ಟೋರೆಂಟ್. ನಿಮಗೆ ಬೇಕಾಗಿರುವಂತಹ ಎಲ್ಲ ಶೈಲಿಯ ರುಚಿಯಾದ ಊಟವನ್ನ ಸವಿಯಿರಿ. ಎಸಿ ಮತ್ತು ನಾನ್ ಎಸಿ ಲಕ್ಸುರಿ ರೂಮ್ಗಳು ಮತ್ತು ಕಾಟೇಜ್ಗಳು ಎಕನಾಮಿ ರೇಟ್ನಲ್ಲಿ ದೊರೆಯುತ್ತದೆ. ನಿಮ್ಮ ಶುಭ ಸಮಾರಂಭಗಳಿಗಾಗಿ ಸುಮಾರು 300 ಜನರ ಸಾಮರ್ಥ್ಯವುಳ್ಳ ಶೈಲಾ ಕನ್ವೆನ್ಷನ್ ಹಾಲ್ ಎಲ್ಲ ಸೌಲಭ್ಯಗಳೊಂದಿಗೆ ದಿನ ಬಾಡಿಗೆಗೆ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ hotel Varun Mansion, Varun Group of Companies, NH 75, Bengaluru Mangaluru highway, Bonahalli circle, Hassan. Mobile number 9364011737, ಮತ್ತೊಂದು 9364011747.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮಗು ಜನ್ಮ ತಾಳುವ ಮೊದಲೇ ಹತ್ಯೆ ಮಾಡುವುದರ ಮತ್ತು ನಕಲಿ ವೈದ್ಯರ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಬೀದಿ ನಾಟಕಕ್ಕೆ ಆರೋಗ್ಯ ಇಲಾಖೆಯ ಗೀತಾ ಅವರು ಹಸಿರು ಬಾವುಟ ಪ್ರದರ್ಶಿಸಿ ತಮಟೆ ಹೊಡೆಯುವುದರ ಮೂಲಕ ಚಾಲನೆ ಕೊಟ್ಟರು. ನಂತರ ಉದ್ಘಾಟಿಸಿ ಮಾತನಾಡಿದ ಅವರು, ಭ್ರೂಣ ಹತ್ಯೆ ಮಾಡುವುದು ಕಾನೂನು ಬಾಹಿರವಾಗಿದ್ದು ಹಾಗೆ ನಕಲಿ ಕ್ಲಿನಿಕ್ ಓಪನ್ ಮಾಡುವುದು ಕೂಡ ಅಪರಾಧವಾಗಿದೆ ಎಂದರು. ಈ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದೆ. ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಮನೆಗಳಿಗೆ ಹಂತ ಹಂತವಾಗಿ ತೆರಳಿ ಬಸ್ ನಿಲ್ದಾಣದಲ್ಲಿ, ವೃತ್ತಗಳಲ್ಲಿ, ಸಂತೆ ನಡೆಯುವ ಜಾಗ ಸೇರಿದಂತೆ ಎಲ್ಲಿ ಹೆಚ್ಚು ಜನಸಂಖ್ಯೆ ಇರುತ್ತಾರೆ ಈ ಭಾಗಗಳಲ್ಲಿ ಜಾಗೃತಿ ಮೂಡಿಸಿ ಆರೋಗ್ಯದ ಶಿಕ್ಷಣ ನೀಡಿದರೆ ಜನರಿಗೆ ಹೆಚ್ಚಿನ ಉಪಯೋಗವಾಗುತ್ತದೆ ಎಂದರು.
ಮಾಡೋದು ಜಾಸ್ತಿ ಆಗಿದೆ. ಮತ್ತೆ ನಕಲಿ ವೈದ್ಯರುಗಳು ಕೂಡ ಜಾಸ್ತಿಯಾಗಿ ಕಂಡುಬರುತ್ತಿದ್ದಾರೆ. ಇವೆಲ್ಲವುಗಳ ಬಗ್ಗೆ ಅರಿವು ಮೂಡಿಸ್ಲಿಕ್ಕೋಸ್ಕರ ನಮ್ಮ ಜಾನಪದ ಕಲಾ ತಂಡದವರು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಎಲ್ಲ ಜನಗಳಲ್ಲೂ ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸಿ ಶಾಲೆಗೆ ಕಳಿಸ್ಬೇಕು ಅಂತ ಹೇಳಿ ಹೆಣ್ಣು ಭ್ರೂಣ ಹತ್ಯೆಗಳನ್ನು ಮಾಡಬಾರ್ದು. ಈ ಭ್ರೂಣಲಿಂಗ ಪತ್ತೆ ಮತ್ತು ಹೆಣ್ಣು ಭ್ರೂಣ ಹತ್ಯೆಯನ್ನು ಮಾಡೋ ದಿಸೆಯಿಂದ ಅವರಿಗೆ ಕೆಲವು ಜನಗಳಿಗೆ ಈಗ ಡಾಕ್ಟರ್ಗಾಗಲಿ ಮತ್ತು ಭ್ರೂಣ ಹತ್ಯೆ ಮಾಡಿಸ್ಲಿಕ್ಕೆ ಬರೋಂಥ ವ್ಯಕ್ತಿಗಳಿಗಾಗಲಿ ಸರ್ಕಾರದಿಂದ ಕಾನೂನು ಬಾಹಿರವಾಗಿ ಅವರಿಗೆ ಜೈಲು ಶಿಕ್ಷೆ ಮತ್ತು ದಂಡವನ್ನು ವಿಧಿಸಲಾಗುತ್ತದೆ. ಮತ್ತು ಹಾಗೂ ಈಗ ಕುಷ್ಠರೋಗ ಹಾಗೂ ಕ್ಷಯರೋಗದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಇವರು ಜನಪದ ಕಲಾ ತಂಡದವರ ಸಹಾಯ ತುಂಬ ಬೇಕಾಗಿರುತ್ತದೆ. ಹಾಗೂ ಜಾನಪದ ಕಲಾ ತಂಡದವರು ಹೆಚ್ಚಿನ ಇದು ಡ್ರಾಮದ ಮೂಲಕ ಹಾಗೂ ನಾಟಕಗಳ ಮೂಲಕ ಜನಗಳಿಗೆ ಆರೋಗ್ಯದ ಅರಿವು ಮೂಡಿಸಲಿಕ್ಕೆ ಇವತ್ತಿಂದ 15 ಗ್ರಾಮಗಳಿಗೆ ಹೋಗಿ ಜನಗಳಿಗೆ ಅರಿವು ಮೂಡಿಸುತ್ತಿದ್ದಾರೆ ಅಂತ ಹೇಳ್ತಾ.
ರೈತರುಗಳ ಬೆಳೆ ನಷ್ಟ ಸಂಭವಿಸಿದಾಗ ಆತ್ಮಹತ್ಯೆ ದಾರಿ ಹುಡುಕದೆ ನಷ್ಟಕ್ಕೆ ಕಾರಣವೇನು ಎಂದು ನಿಜವಾದ ಕಾರಣ ತಿಳಿದು ಖರೀದಿ ಮಾಡಿದ ಕಂಪನಿಯ ರಶೀದಿ ಮೂಲಕ ಸಂಬಂಧಪಟ್ಟವರ ಮೇಲೆ ಗ್ರಾಹಕರ ವ್ಯಾಜ್ಯ ಪರಿಹಾರ ಕೋರ್ಟ್ ಮೂಲಕ ಪ್ರಕರಣ ದಾಖಲಿಸಿ ಪರಿಹಾರ ಪಡೆದುಕೊಳ್ಳಬಹುದಾಗಿದೆ ಎಂದು ರೈತರಾದ ಮಂಜುನಾಥ್ ತಿಳಿಸಿದರು.
8 ಎಕರೆಗೆ ತುಂಬ ನಷ್ಟ ಆಗಿತ್ತು. ಆಮೇಲೆ ಬೀಜ ತಗೊಳ್ಳಲ್ಲ ಅಂತ ಹೇಳಿದ್ರು. ಬೆಳೆ ಅವರು ಪರಿಹಾರ ಕೊಡಲಿಲ್ಲ. ಆಮೇಲೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿದ್ದೆ. ಕನ್ಸ್ಯೂಮರ್ ಕೋರ್ಟಲ್ಲಿ ನನಗೆ ಮೊನ್ನೆ 4ನೇ ತಾರೀಕು ತೀರ್ಪಾಗಿದೆ. ಆ ತೀರ್ಪಿನ ಅನ್ವಯ ನನಗೆ ಪರಿಹಾರನ ಘೋಷಿಸಿದ್ದಾರೆ. ನಾನು ಇದನ್ನು ಪ್ರೆಸ್ ಮೀಟಲ್ಲಿ ಮಾತಾಡ್ತಿದ್ದೀನಿ ಯಾಕೆ ಅಂತಂದರೆ, ನನಗೆ ಪರಿಹಾರ ಬಂದಿದೆ ಅನ್ನೋ ದೊಡ್ಡ ವಿಚಾರ ಅಲ್ಲ. ಯಾರೇ ರೈತರು ನಷ್ಟ ಹೊಂದಿದ್ರೆ ಅವರು ಬೀಜದ ಗೊಬ್ಬರ ಅಥವಾ ಔಷಧಿದ ಗೊಬ್ಬರ ಬಿಲ್, ಬೀಜ, ಗೊಬ್ಬರ, ಔಷಧಿ, ಸಸಿಗಳನ್ನ ತಂದಾಗ ಬಿಲ್ ಇಟ್ಕೊಂಡಿದ್ರೆ ಅಂತ ಒಂದು ಸೂಕ್ತ ವೇದಿಕೆಗೆ ಹೋಗಿ ನ್ಯಾಯ ಕೇಳಿದ್ರೆ ನ್ಯಾಯ ಸಿಗುತ್ತೆ ಅನ್ನೋದು ನನಗಂತೂ ಪ್ರೂವ್ ಆಗಿದೆ. ನಾನು ಈಗ ರಾಗಿನ ಬೆಳೆದು ನಷ್ಟ ಆದಾಗ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋಷ್ಟು ಖಿನ್ನತೆಗೊಳಗಾಗಿದ್ದೆ. ನಮ್ಮ ವಕೀಲರು ಬರಲಿಲ್ಲ. ಅವರು ನನಗೆ ಫ್ರೀಯಾಗಿ ನಡೆಸ್ಕೊಡ್ತೀನಿ, ಇದರಿಂದ ನಿಮ್ಗೆ ನ್ಯಾಯ ಸಿಗುತ್ತೆ, ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋಣ ಅಂತ ಹೇಳಿದ್ರು. ಹಂಗೆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿದ್ದೆ. ಕನ್ಸ್ಯೂಮರ್ ಕೋರ್ಟಲ್ಲಿ 4ನೇ ತಾರೀಕು ನನಗೆ ಆರ್ಡರ್ ಆಗಿದೆ. ಅದ್ರ ಬಗ್ಗೆ ನಾನು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀನಿ. ಇದರಿಂದ ನನ್ನ ಸಂದೇಶ ಏನಂತಂದರೆ, ಯಾವ ರೈತರು ಕೂಡ ಆತ್ಮಹತ್ಯೆಗಂತ ಪ್ರಯತ್ನ ಮಾಡೋಕ್ಕೆ ಮುಂಚೆ ನಮ್ಗೆ ಏನರಿಂದ ಸಮಸ್ಯೆ ಆಗಿದೆ, ಆ ಸಮಸ್ಯೆಗೆ ನಮಗೆ ಪರಿಹಾರ ಇದೆಯಾ? ಇದೆ, ಒಂದು ನ್ಯಾಯಾಲಯ ಇದೆ, ಪರಿಹಾರ ಗ್ರಾಹಕರ ಪರಿಹಾರ ವೇದಿಕೆಯಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಹೇಳಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ.
ಬೆಂಗಳೂರು ಗ್ರಾಮಾಂತರ ಭಾಗ ಸಂಸದರು ಹಾಗೂ ಜಿಲ್ಲಾ ಉಸ್ತುವಾರಿ ಡಿಕೆ ಸುರೇಶ್ ಅವರ 58ನೇ ಜನ್ಮದಿನದ ಅಂಗವಾಗಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಮತ್ತು ಹೇಮಾವತಿ ಪ್ರತಿಮೆ ಬಳಿ ಬೃಹತ್ ಕೇಕ್ ಕತ್ತರಿಸಿ ರಕ್ತದಾನ ಹಾಗೂ ಸಾರ್ವಜನಿಕರಿಗೆ ಅನ್ನದಾನ ನೆರವೇರಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಂತರ ಮುಖಂಡರಾದ ದೇವರಾಜೇಗೌಡ ಮಾತನಾಡಿ, ಹಾಸನ ಜಿಲ್ಲಾ ಯೂತ್ ಕಾಂಗ್ರೆಸ್ ವತಿಯಿಂದ ಸಂಸದರಾದಂತಹ ಡಿಕೆ ಸುರೇಶ್ ಅವರ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತಿದೆ. ಡಿಕೆ ಸುರೇಶ್ ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಇನ್ನಷ್ಟು ಉನ್ನತ ಮಟ್ಟದ ಅಧಿಕಾರ ಹಾಗೂ ಪಕ್ಷಕ್ಕೆ ಇನ್ನಷ್ಟು ಶಕ್ತಿಯಾಗಿ ಯುವಕರಿಗೆ ಸ್ಫೂರ್ತಿ ತುಂಬಬೇಕು ಎಂದು ದೇವರಲ್ಲಿ ಪ್ರಾರ್ಥಿಸಿ ಶುಭಾಶಯಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದರು.
ಸಂಸದರು, ನಮ್ಮ ಹಾಸನ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಯೂ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರ 58ನೇ ವರ್ಷದ ಹುಟ್ಟುಹಬ್ಬವನ್ನು ಈ ದಿವಸ ನಾವು ಕಾಂಗ್ರೆಸ್ ಕಚೇರಿನಲ್ಲಿ ನಮ್ಮೆಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು, ಮುಚ್ಚಡಿ ಘಟಕದ ಅಧ್ಯಕ್ಷಗಳು, ಕಾರ್ಯಕರ್ತರುಗಳು, ಹಿತೈಷಿಗಳು ಒಂದಿಗೆ ಇವತ್ತು ತುಂಬ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಈ 57 ವಸಂತಗಳನ್ನ ಮುಗಿಸಿ 58ನೇ ವಸಂತಕ್ಕೆ ಕಾಲಿಟ್ಟಿರ್ತಕ್ಕಂಥ ನಮ್ಮ ಜನನಾಯಕ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಉನ್ನತ ಹುದ್ದೆಯನ್ನು ಕೊಟ್ಟು ಅವರಿಗೆ ಭಗವಂತ ಕರುಣಿಸಲಿ ಅಂತೇಳಿ. ಹಾಗೆಯೇ ನಮ್ಮ ಹಾಸನ ಜಿಲ್ಲೆಗೆ ಅವರ ವಿಶೇಷವಾದಂಥ ಒಂದು ಕೊಡುಗೆ ಮತ್ತು ಆಸಕ್ತಿ ಸದಾ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರ ಮೇಲೆ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ಡಾಕ್ಟರ್ ದಿನೇಶ್, ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ರಂಜಿತ್ ಗೊರೂರು, ಐಎನ್ಟಿಯುಸಿ ಅಧ್ಯಕ್ಷ ರಾಮಚಂದ್ರ, ಕಾಂಗ್ರೆಸ್ ಮುಖಂಡರಾದ ರಘು, ನಗರ ಬ್ಲಾಕ್ ಅಧ್ಯಕ್ಷ ಅಬ್ದುಲ್ ಕಾಯಂ, ಅಶೋಕ್ ನಾಯಕರಹಳ್ಳಿ ಉಪಸ್ಥಿತರಿದ್ದರು. ಹಾಸನ ನಗರದ ರಕ್ಷಣಪುರಂ ರಸ್ತೆಯಲ್ಲಿ ನೂತನವಾಗಿ ಉತ್ತಮ ಶ್ರೇಣಿಯ ಮೊಬೈಲ್ ಮಳಿಗೆ ಎಸ್ಪಿ ಮೊಬೈಲ್ಸ್ ಅದ್ದೂರಿಯಾಗಿ ಪ್ರಾರಂಭವಾಯಿತು. ಹಾಸನ ನಗರದಲ್ಲಿ ಎರಡನೇ ಮಳಿಗೆಯನ್ನ ಎಸ್ಪಿ ಮೊಬೈಲ್ಸ್ನ ಸಂದೇಶ್ ಆರಂಭಿಸಿದ್ದಾರೆ. ಮಳಿಗೆಯನ್ನ ಬೆಳಿಗ್ಗೆ ಫಾದರ್ ತಮ್ಮ ಸಂದೇಶವನ್ನ ಪಠಿಸಿ ಮಳಿಗೆಯನ್ನ ಉದ್ಘಾಟಿಸಿ ಮಳಿಗೆಯು ಉತ್ತಮವಾಗಿ ಮುನ್ನಡೆಯಲಿ ಎಂದು ಶುಭ ಹಾರೈಸಿದರು. ಇನ್ನು ನೂರಾರು ಜನ ಗ್ರಾಹಕರು ಎಸ್ಪಿ ಮೊಬೈಲ್ಸ್ಗೆ ಭೇಟಿ ನೀಡಿ ತಮಗೆ ಬೇಕಾದ ಮೊಬೈಲ್ಗಳನ್ನು ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಎಸ್ಪಿ ಮೊಬೈಲ್ಸ್ ಮಾಲೀಕರಾದ ಸಂದೇಶ್ ರವರಿಗೆ ಅವರ ಹತ್ತಾರು ಸ್ನೇಹಿತರು ಮತ್ತು ಹಳೆಯ ಗ್ರಾಹಕರು ಮಳಿಗೆಗೆ ಭೇಟಿ ನೀಡಿ ಶುಭ ಹಾರೈಸಿದರು. ಗ್ರಾಹಕರೊಬ್ಬರು ಮಾತನಾಡಿ, ಎಸ್ಪಿ ಮೊಬೈಲ್ಸ್ನವರು ತಮ್ಮ ಹಿಂದಿನ ಮಳಿಗೆಯಲ್ಲಿ ಜನರಿಗೆ ಉತ್ತಮ ಸೇವೆ ನೀಡುತ್ತಿದ್ದು ಗ್ರಾಹಕರನ್ನ ಗೌರವದಿಂದ ಕಾಣುತ್ತಿದ್ದರು. ಅದೇ ರೀತಿ ಸೇವೆಯನ್ನ ಇನ್ನು ಮುಂದುವರಿಸಲಿ ಎಂದು ತಿಳಿಸಿದರು. ಮಾಲೀಕರಾದ ಸಂದೇಶ್ ಮಾತನಾಡಿ, ಹಾಸನ ನಗರದ ಜನತೆಯ ಅನುಕೂಲಕ್ಕಾಗಿ ಎಸ್ಪಿ ಮೊಬೈಲ್ಸ್ನ ಎರಡನೇ ಮಳಿಗೆ ಆರಂಭಿಸಲಾಗಿದೆ. 31ರವರೆಗೆ ಉತ್ತಮ ಆಫರ್ಗಳನ್ನು ನೀಡಿದ್ದೇವೆ. ಎಲ್ಲ ಮಾದರಿಯ ನವನೂತನ ಮೊಬೈಲ್ಗಳು ಇಲ್ಲಿ ಲಭ್ಯವಿದ್ದು ಸಾರ್ವಜನಿಕರು ಈ ಸದಾವಕಾಶವನ್ನು ಸದುಪಯೋಗ ಪಡೆಯಿರಿ ಎಂದು ಮನವಿ ಮಾಡಿದರು.
ಇಂದು ನಮ್ಮ ಶಾಖೆ ನೂತನವಾದ ಶಾಖೆ ಓಪನ್ ಆಗಿದೆ. ದಯಮಾಡಿ ಎಲ್ಲ ಪ್ರತಿಯೊಬ್ಬರೂ ಬಂದು, ಒಳ್ಳೊಳ್ಳೆ ಆಫರ್ಸ್ಗಳು ಬಂದಿದೆ, ನಿಮಗೋಸ್ಕರನೇ ಒಳ್ಳೊಳ್ಳೆ ಆಫರ್ಸ್ಗಳು ಕೊಟ್ಟಿದ್ದೀವಿ. ಈ ತಿಂಗಳು 31ನೇ ತಾರೀಕು ತನಕನೂ ಒಳ್ಳೆಯ ಆಫರ್ಸ್ಗಳಿದೆ, ಎಕ್ಸೈಟಿಂಗ್ ಆಫರ್ಸ್ ಇದೆ. ಈ ಕ್ರಿಸ್ಮಸ್ ಕೂಡ ಬರ್ತಾ ಇದೆ, ಅದು ಕೂಡ ಮೊಬೈಲ್ ಎಕ್ಸ್ಚೇಂಜ್ ಆಫರ್ಸ್ ಕೂಡ ರನ್ನಿಂಗ್ ಇದೆ. ಪ್ಲಸ್ ಈಸಿ EMI availables ಇದೆ.
ಕೊನೆಯಲ್ಲಿ ಮತ್ತೊಮ್ಮೆ ಸಿಟಿ ಬಸ್ ನಿಲ್ದಾಣದ ಪಕ್ಕ ಜಟಕಾ ನಿಲ್ದಾಣ ನಿರ್ಮಾಣಕ್ಕೆ ಬಿಜೆಪಿಯಿಂದ ಭಾರಿ ವಿರೋಧ, ರಸ್ತೆ ಮಧ್ಯೆ ಕುಳಿತು ಪ್ರತಿಭಟನೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಅರ್ಕುಲ್ಗೂಡು ತಾಲೂಕಿನ ರಾಮನಾಥಪುರದಲ್ಲಿ ಶ್ರೀ ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿಯ ಮೊದಲ ಷಷ್ಠಿ ರಥೋತ್ಸವ ಅದ್ದೂರಿಯಿಂದ ಜರುಗಿತು. ಮತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮರಗಳ ಮಾರಣ ಹೋಮ, ತಪ್ಪಿತಸ್ಥರಿಗೆ ಸೂಕ್ತ ಕ್ರಮ, ತಹಸೀಲ್ದಾರ್ ಮಮತಾ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.